ಹೇಗೆ ಪರಿಹಾರ ಕೊಡ್ತಾ ಇದ್ದಾರೆ. ಇಲ್ಲಿ ಇಂತಹ ದುರ್ಘಟನೆ ಆದಾಗ ವಯಸ್ಸಾದಂಥ ತಂದೆ ತಾಯಿಗಳಿದ್ದಾರೆ, ದುಡಿಯುವ ಮಗ ತೀರೋಗಿದ್ದಾರೆ, ಕೆಲವು ಕುಟುಂಬಗಳು ನಿರ್ಗತಿಕರಾಗಿರುವಂಥ ಸ್ಟೇಜ್ ಇದೆ. ನಾನು ಅಪೀಲ್ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ. ಹೌದು, ನಾನು ರಾಜಕೀಯ ಮಾಡೋದಿಲ್ಲ ಈ ವಿಷಯದಲ್ಲಿ. ನಾನಾ ಸಮಸ್ಯೆಗಳಿದೆ. ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡೋ ಮುಖ್ಯಮಂತ್ರಿ ಅವು ಒಂದು ಕಾಲ ನಾವು ಜೊತೆಲಿ ಕಾಲಲ್ಲಿ ನಾವು ಜೊತೆಲಿ ಕೆಲಸ ಮಾಡಿದವರು. ಅದನ್ನು ನಾನು politics ಮಿಕ್ಸ್ ಮಾಡಲ್ಲ. ದಯಮಾಡಿ ಇದನ್ನು 10 ಲಕ್ಷ ರೂಪಾಯಿ ಮಿನಿಮಮ್ ಏನು ಹೆಚ್ಚು ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ.
20 ಕೊಡಕ್ಕೆ ಹೇಳಿ. ಅವ್ರು ಕೇಳ್ತಾರೆ.
ಇವತ್ತು ಮೈಸೂರಿನಲ್ಲಿ ಸರ್, ಮುಖ್ಯಮಂತ್ರಿಗಳು ಕಾಂಪನ್ಸೇಷನ್ ಯಾವುದೇ ಕಾರಣಕ್ಕೂ ಹೆಚ್ಚಳ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ದಾರೆ ಸರ್.
ಈಗ ಅದಕ್ಕೆ ನಾನು ಏನಂದ್ರೆ
ಸರ್, ಕೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಕೊಡೋದು ಅವ್ರ ಕೈಲಿದೆ.
ನಮ್ಮ
Will appeal ಅಷ್ಟೆ. ನಾನು ಕೈ ಹಿಡಿದು ಬರ್ಸಕ್ಕಾಗತ್ತ? Will appeal. ಆ ಕುಟುಂಬದ, ತೀರಿ ಹೋದ ಕುಟುಂಬದ ಪರಿಸ್ಥಿತಿಯನ್ನ ಗಮನಕ್ಕೆ ತೆಗೆದುಕೊಂಡು ದಯಮಾಡಿ ಇದನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಯಾರೋ ಒಬ್ಬ ಡ್ರೈವರ್ ಮಾಡಿದ ತಪ್ಪಿಗೆ ಸರ್ಕಾರವನ್ನ ಹೊಣೆ ಮಾಡೋದಾಗ್ಲಿ ಸರ್ಕಾರದ ವಿರುದ್ಧ ಮಾತಾಡೋದಾಗ್ಲಿ ಅದು ಸರಿಯಲ್ಲ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ.
ನಾನು ಸರ್ಕಾರದ ವಿರುದ್ಧ ನಾನು ಮಾತಾಡಿಲ್ಲ.
ಈಗ
Not a word. Politics mix ಮಾಡಿಲ್ಲ. ರಾಜಕೀಯ ಮಾಡೋದು ಬೇಕಾದಷ್ಟಿದೆ. ಇಂಥ ಒಂದು ಘಟನೆ ಆದಾಗ ನಮ್ಮಲ್ಲಿ ಗಣೇಶನ ಪ್ರತಿ ಊರಲ್ಲಿ ಇಟ್ಟು ಪೂಜೆ ಮಾಡೋದು ನಮ್ಮ ಸಂಪ್ರದಾಯ ಪ್ರಕಾರ. ಇದಕ್ಕೆ ಜಾತಿ ತರೋದಿಲ್ಲ ನಾನು. ಅನೇಕ ಕಡೆ ಮುಸ್ಲಿಮರು ಮಾಡ್ತಾರೆ. ನಮ್ಮ ಹುಡುಗರು ಆನಂದವಾಗಿ ಮಾಡ್ತಾ ಇದ್ದಾಗ ಅದನ್ನು ಬಿಡುವಾಗ ರಸ್ತೆ ನ್ಯಾಷನಲ್ ಹೈವೇ ಸ್ವಲ್ಪ ಮಟ್ಟಿಗೆ ಲೋಕಲ್ ಪೊಲೀಸ್ ಲಿಟಲ್ ಕೇರ್ ತಗೊಂಡಿದ್ರೆ ಇದಾಗ್ತದೆ.
ಆದ್ದರಿಂದ ಅದಕ್ಕೆ SP ಹೋಗ್ಬೇಕಾಯ್ತು, RDC ನಿಂತ್ಕೋಬೇಕಾಯ್ತು. ನಾನೇನು ಹಾಗೆ ಹೇಳ.
ಸರ್, ಈಗ ಅಧಿಕಾರಿಗಳಿಂದ ಮಾಹಿತಿ ತಗೊಂಡ್ರಲ್ಲ ಸರ್, ಆ ಸಂದರ್ಭದಲ್ಲಿ ಏನಾದರೂ ತಾವು ತಮ್ಮ ಅನುಭವದಲ್ಲಿ ಏನೋ ಸೂಚನೆ ನಿರ್ದೇಶನ ಮಾಡಿದ್ದೀರಾ ಸರ್?
ನಾನು ಈಗ ಏನು ಹೇಳಿದ್ದೇನೆ, ಇದಕ್ಕಿಂತ ಹೆಚ್ಚು ಹೇಳೋದು ಬೇಡ. ನಾನು ಇಲ್ಲೇ ಇರ್ತೇನೆ ಇವತ್ತು, ಈಗಲೇ ವಾಪಸ್ ಹೋಗೋದಿಲ್ಲ. ನಾನು ನಾಳೆ ಕೆಲವು ಕಡೆ ಹೋಗ್ಬೋದು ಜಿಲ್ಲೆ ಒಳಗೆ, ಏಕೆಂದರೆ ಬಂದಿದ್ರೆ ಹೌದು. ದೇವೇಗೌಡರೇ, ನಿಮಗೆ 93 ವಯಸ್ಸು ನಡೀತಾ ಇದೆ, ಇನ್ನು ನಿಮಗಿಬ್ಬರು ಕರ್ಕೊಂಬಂದು ಕೂರಿಸ್ಬೇಕು. ರಾಜಕೀಯದಲ್ಲಿ ನಿಮಗೆ ಭ್ರಮೆ ಇದೆಯಾ ಅಂತ ನೀವು ಕೇಳಬಹುದು. ರಾಜಕೀಯದಲ್ಲಿ ಭ್ರಮೆ ಇಲ್ಲ. ಎಲ್ಲಿವರೆಗೆ ಕೆಲಸ ಮಾಡುವ ಆ ಒಂದು ಮನಸ್ಸಲ್ಲಿ ಆ ಸಂಕಲ್ಪ ಮಾಡುವ ಶಕ್ತಿ ಇದೆಯೋ ಅಲ್ಲಿವರೆಗೂ ಹೋರಾಟ ಮಾಡ್ತೇನೆ. ನನ್ನ ನೇಚರ್ ಅದು. ಈಗ ನಾನು ರಾಜಕೀಯ ಮಿಕ್ಸ್ ಮಾಡೋಕ್ಕೆ ತಯಾರಾಗಿಲ್ಲ. ನಾಳೆ ಪ್ರೆಸ್ ಮೀಟ್ ಮಾಡಿದರೆ ಕೆಲವು ವಿಷಯ ಬೇಕಾದರೆ ಚರ್ಚೆ ಮಾಡಿ, ಈಗ ಮಾತಾಡಿ, ಇದರಲ್ಲೇ ಮಿಕ್ಸ್ ಮಾಡಿ.
Thank you.
ರಾಜಕೀಯದಲ್ಲಿ ನಿವೃತ್ತ ಆಯ್ತು ಅಂತ ಹೇಳಿಲ್ಲ ನಾನು, ಹೇಳಿದ ನಾನು.
ಏಜ್ ಲಿಮಿಟ್ ಇಲ್ವಲ್ಲ ಸರ್?
ಇಲ್ಲ, ಮೊನ್ನೆ ತಾನೇ ಹೋಗಿ NDA ಮೀಟಿಂಗಲ್ಲಿ ಮುಂದ್ಗಡೆಲ್ಲೇ ಕೂತಿದ್ದೆ ನಾನು. ಪ್ರೈಮ್ ಮಿನಿಸ್ಟರ್ ಬಂದು ಕೈ ಇಟ್ಕೊಂಡು ಕುಲ್ಕಿ ನನ್ನ ಹೆಸರು ತೆಗೆದನೆ ಅವ್ರ ಸ್ಪೀಚ್ ಪ್ರಾರಂಭ ಮಾಡಿದ್ರು. ಒಂದು ನಿವೃತ್ತ ಆಯ್ತು ಅಂತ ಎಲ್ಲೂ ಹೇಳಿಲ್ಲ ನಾನು. ರಾಜಕೀಯದಲ್ಲಿ ಇರ್ತೇನೆ, ನನ್ನ ಕೆಲಸ ಮುಗ್ದಿಲ್ಲ ಇನ್ನು, ನನ್ನ ಕೆಲಸ ಮುಗ್ದಿಲ್ಲ ಇನ್ನು, ಇನ್ನೂ ಸ್ವಲ್ಪ ಕೆಲಸ ಇದೆ ಮಾಡೋದು.
ಮೋಸ್ಟ್ಲಿ ನಾಳೆ ಮೀಟ್ ಮಾಡೋಣ.
ಸರ್, ಈಗ ನೀವು ಸರ್ ಮಸ್ಟವಸಳಿನಲ್ಲಿ ನ್ಯಾಷನಲ್ ಹೈವೇ ಊರೊಳಗೆ ಬಂದಿದೆ ಸರ್. ಅದು ಬೈಪಾಸ್
ನಮ್ಮ ಶಿಷ್ಯ ಇದ್ದಾರೆ, ತಿಳಿಸ್ತಾನೆ ನಿಮಗೆ.
ಸರ್, ಬೈಪಾಸ್ ಏನು ಮಾಡೋ ಅವಕಾಶ ಇದೆ ಸರ್ ಅಲ್ಲಿ?
ಹಿಂದೆನೆ ಬೈಪಾಸ್
ಯಾಕೆಂದ್ರೆ ಮಧ್ಯದಲ್ಲಿ ಸುಮಾರು ಆಕ್ಸಿಡೆಂಟ್ಗಳು ಆಗ್ತಾ ಇರ್ತಾವೆ ಅಲ್ಲಿ.
ನೋಡಿ, ಬೈಪಾಸ್ಗೆ ಮುಂದೆನೆ ಪ್ರಪೋಸಲ್ ಹಿಂದೆನೆ ನಾನು ಇದ್ದಾಗ ಕೊಟ್ಟಿದ್ದೀನಿ. ಅದಾಗ ಆಗೋ ಕಾಲ ಬಂದಾಗ ಆಗುತ್ತೆ. ಈಗ ನಿನ್ನೆ ನಾನು ಯಾವ ಉದ್ದೇಶದಿಂದ ಪೊಲೀಸ್ ವೈಫಲ್ಯ ಇದೆ ಅನ್ನೋದನ್ನ ನಾನು ಸ್ವಲ್ಪ ಗಮನಕ್ಕೆ ಬಂದೆ. ನಿನ್ನೆ ರಾತ್ರಿ ಹೇಳಿದೆ. ಯಾತಕ್ಕೆ ಅಂದರೆ ಇದು 2 ಲೈನ್ ಇದೆ, 4 ಲೈನ್ ಮಧ್ಯೆ ಮೀಡಿಯಂ ಇದೆ. ಮೀಡಿಯಂ ಇಲ್ದೇ ಹೋಗಿದ್ರೆ ನಿನ್ನೆ ಸುಮಾರು ನೂರಾರು ಜನ ಹೋಗೋರು. ನಿನ್ನೆ ಆ ಮೀಡಿಯಂ ಇಲ್ಲದೆ ಹೋಗಿದ್ರೆ ಒಂದು ಸೈಡು ಬರ್ತಾ ಇತ್ತು ಒಳಪಟ್ಟಿ, ಇನ್ನೊಂದು ಸೈಡು ಅದರ್ ಸೈಡು 2 ಲೈನಲ್ಲಿ ವೆಹಿಕಲ್ ನಿಧಾನಕ್ಕೆ ಹೋಗ್ತಾ ಇತ್ತು.
ಆಯ್ತಲ್ಲಪ್ಪ, ಅದನ್ನೇ
ಇವ್ರೇನು ಮಾಡ್ಬೇಕಾಯ್ತು, ಹಿಂದೆ 500 ಅಡಿ, ಈ ಕಡೆ 500 ಅಡಿ ಬ್ಯಾರಿಕೇಡ್ ಹಾಕಿದ್ರು ಹಿಂದೆ. ಆ ಬ್ಯಾರಿಕೇಡನ್ನ ಹಾಕಿದ್ರೆ ಎರಡು ಕಡೆ ಅವ್ರು ಸ್ಪೀಡಾಗಿ ಬಂದವರು ಇದರಲ್ಲಿ ಅವ್ರು ಎಣ್ಣೆ ಹಾಕಿ ಕುಡಿದು ಬಂದವರು ಅಂತ ಹೇಳ್ತಾರೆ. ಕುಡ್ದವರ ಬಿಟ್ಟೋ ನಮಗೆ ಗೊತ್ತಿಲ್ಲ. ಸ್ಪೀಡಾಗಿ ಬಂದು ಅದು ಒಳ್ಳೆ ಕಂಟ್ರೋಲ್ ಆಗದ ಈ ಘಟನೆ ಆಗ್ತಾ ಇರ್ಲಿಲ್ವಾ? ಅವರು ಎಷ್ಟು ಸ್ಪೀಡಲ್ಲಿ ಬಂದಿದ್ದಾರೆ ಅಂದ್ರೆ, ಒಂದು ಆ ದೂರದಲ್ಲಿ ಲೈಟ್ ಇದೆ, ಸ್ಟ್ರೈಟ್ ಇದೆ, ಅಂದ್ರೆ ಯಾವ ಎಷ್ಟು ಸ್ಪೀಡಲ್ಲಿ ಆಮೇಲೆ ಈ ಕಡೆ ಸೈಡು ಇದತ್ತಿ ಜನದ ಮೇಲೆ ನುಗ್ಗಿರೋದು.
ಬನ್ನಿ.
ನಮ್ದು ಮಧ್ಯೆ ಇದೈತಲ್ಲ ಡಿವೈಡರ್ ಹತ್ತಿ, ಅದು ಡಿವೈಡರ್ ಇಂದ ಎಷ್ಟು ಜನ ಹೋಗ್ಬಿಡೋರು. ಏನು ನೋಡ್ರೆ ಈ ಕಡೆ ಪಕ್ಕದಲ್ಲಿ ರೈಲ್ವೆ ಗೋಡೆ ಹೊಡೆದಿದ್ರು ಏನು ಆಗ್ತಾ ಇರಲಿಲ್ಲ, ಏನೋ ಗೊತ್ತಿಲ್ಲ. ಇದು ನಿಜಕ್ಕೂ ಹೇಳೋದಾದ್ರೆ ನೀವು ಹೇಳಿ, ಯಾಕೆ 500 ಮೀಟರ್ ಹಿಂದ್ಗಡೆ ಹಾಕ್ಬಾರ್ದಾಯ್ತು ಇಷ್ಟೊಂದು ಜನ ಇದ್ದಾಗ? ಅವ್ರು ಯಾರು ಸರ್ಕಲ್ ಇನ್ಸ್ಪೆಕ್ಟ್ರು? ನಾನು ಹೇಳೋದು ಇದು ಕ್ರಮ ತಗೊಳ್ದು ಹೋದ್ರೆ ನಾಳೆ ದಿವಸ ಎಚ್ಚರಿಕೆ ಗಂಟೆ ಆಗುತ್ತೆ. ನಾನು SP ಆರ್ಗೆ ಹೇಳಿದ್ದೀನಿ, IG ಆರ್ಗೆ ಹೇಳಿದ್ದೀನಿ. ಪಬ್ಲಿಕ್ನಲ್ಲಿ ಏನಾಗುತ್ತೆ, ಇವ್ರ ಜೊತೆ ಕೊಲಿಡ್ ಆಗ್ತಾರೆ ಅಂತ ನಮ್ಮನ್ನ. ನಾನು ಹೇಳೋದು ಇವತ್ತು 9 ಕುಟುಂಬ ಇವತ್ತು ಹೋದೆ ಬೆಟ್ಟ ಇದ್ರ KB ಪಾಳ್ಯ ಅಂತೇಳಿ ಅವು ಜಲ್ಲಿಪಲ್ಲಿ ಹೊಡ್ಕೊಂಡವೆ. ಆ ಹುಡುಗನ್ ನೋಡ್ಬಿಟ್ರೆ ಇನ್ನೂ ಬದುಕಿದ್ದಂಗೆ ಕಾಣ್ತೈತೆ. PUC ಅವ್ರು ಹೇಳ್ತೀನಿ, ನಾನು ಸಾಕಿದ್ದೀನಿ, ನಿನ್ನ ಸಾಕಿದ್ ಮಾಡ್ತೀನಿ ಅಂತ ಡಿಪ್ಲೊಮಾ ಓದಿರೋ ಹುಡುಗ ಆಚಾರ್ಯರು ಮುಚ್ಚಿಯರಳ್ಳಿ. ಅವ್ರ ಹೆಂಡತಿ ಅವ್ರ ತಾಯಿ ಹೇಳ್ತಾಳೆ, ಅವಾಗ ಕೂಲಿ ಮಣ್ಣನ್ನ ಸಾಕ್ತಾ ಇದೀಯಾ, ತಡಿ ಕಾಪಿ ಕಾಯಿಸ್ಕೊಡ್ತೀನಿ ನಿನಗೆ ಅಂತ. ನಾನು ಸಾಯಂಕಾಲ ಬಂದ ತಕ್ಷಣ ಆ ಹುಡುಗ ಸ್ಕೂಲ್ಗೆ ಹೋಗಿ, ನಾನು ನಾಳೆ ಇದೇ ಸ್ಕೂಲಲ್ಲಿ ವಾಲಿಬಾಲ್ ಆಡಿ ಮೆಡಲ್ ತರ್ತೀನಿ ಅಂತ ಹೇಳಿದ್ದ ಆಚಾರ್ಯ ಹುಡುಗ, ನಾಳೆ ಸ್ಕೂಲ್ ಗ್ರೌಂಡಲ್ಲಿ ಅಂತ ಹೇಳಿ ಒಮ್ಮೆ ಹೇಳ್ತಾಳೆ. ಇನ್ನೊಬ್ಬ ಇದು ನಮ್ಮ ಇದೈತಲ್ಲ ಕುರುಬ ಸಮಾಜದವ್ರೆ, ಎಲ್ಲಿ ದರಕಳ್ಳಿ ಕೊಪ್ಪಲು, ಅವರು PUC ಮಾಡಿ ಊರೊಳಗೆಲ್ಲ ಸೊಪ್ಪು ಮಾರ್ಕೊಂಡಿದ್ದ ಎಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.